ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮೂಲಂಗಿನ ತಿನ್ನೋಕ್ಕಾಗಂಗಿಲ್ಲ ಅಂತ ಮೂಗು ಮುರಿಯೋರು ಕೂಡ ಈ ಒಂದು ಮೂಲಂಗಿ ಮಸಾಲ ಫ್ರೈ ತಿನ್ನಬೇಕು. ಅಷ್ಟು ರುಚಿಯಾಗಿ ಮಾಡೋದು ಹೆಂಗಂತ ಹೇಳ್ತೀನಿ. ಬಹಳ ಟೇಸ್ಟಿಯಾಗಿರ್ತೈತಿ, ಚಪಾತಿಗೆ ರೊಟ್ಟಿಗೆ ಮಸ್ತ್ ರುಚಿ ಅಂತ ಅನಿಸ್ತೈತಿ. ಮತ್ತು ಬಹಳ ಸಿಂಪಲ್ಲಾಗಿಯೂ ಮಾಡೋದು. ಬರ್ರಿ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಒಂದು ನೀವು ಪಾತ್ರೆಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆಗೆ ಸ್ವಲ್ಪ ಸಾಸ್ವೆ ಜೀರಿಗೆ ಸೇರಿಸ್ಕೊಳ್ರಿ. ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಅದಕ್ಕೆ ನಾವು ಒಂದು ಉಳ್ಳಾಗಡ್ಡಿನ ಹಾಕ್ಕೋಬೇಕಾಗ್ತೈತಿ. ಕಡಲೆಬೇಳೆ ಉದ್ದಿನಬೇಳೆ ಇಷ್ಟಪಡದೇ ಇರೋರು ಸ್ಕಿಪ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಹಾಕ್ಕೋಬೋದು. ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಒಣ ಮೆಣಸಿನ್ಕಾಯಿ ತುಂಡು ಮತ್ತು ಒಂದು ಉಳ್ಳಾಗಡ್ಡಿ ಇವಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆನ ಬಾಡಿಸ್ಕೊಳ್ತೇನೆ. ಸ್ವಲ್ಪ ಉಳ್ಳಾಗಡ್ಡಿ ಬೇಯಲಿ, ಅಲ್ಲಿವರೆಗೂ ಇದನ್ನ ಒಂಚೂರು ಬಾಡಿಸ್ಕೊಳ್ತಾ ಇರ್ರಿ. ಒಬ್ಬೊಬ್ರು ಏನಂದ್ರೆ ಕಡಲೆಬೇಳೆ ಉದ್ದಿನಬೇಳೆ ತಿನ್ನೋಕೆ ಆಗಂಗಿಲ್ಲ, ಅದು ಹಲ್ಲಾಗ ಸಿಕ್ಕೊಂತವ ಅಂತ ಹೇಳ್ತಿರ್ತಾರೆ. ಅಂಥವ್ರು ಇದನ್ನ ಸ್ಕಿಪ್ ಮಾಡಿರಿ. ಉಳ್ಳಾಗಡ್ಡಿ ಅಷ್ಟೇ ಹಾಕ್ಕೋಬೋದು. ಇದು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗೆ ಬೆಂದ ಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತೇನೆ. ಆಮೇಲೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ನಾನಿಲ್ಲಿ ಮೂಲಂಗಿ ಕಾಯಿನ ಮೇಲಿನ ಸಿಪ್ಪೆ ತೆಗೆದು ಒಂದು ಅರ್ಧ ತಾಸು ಉಪ್ಪು ನೀರಾಗ ನೆನೆಸಿಟ್ಕೊಂಡಿದ್ದೆ. ಅಂದ್ರೆ ಈ ಉಪ್ಪು ನೀರೊಳಗೆ ನೆನೆಸೋದ್ರಿಂದ ಏನಾಗ್ತೈತಿ ಅಂದ್ರೆ ಮೂಲಂಗಿಯ ಒಂದು ಘಾಟು ವಾಸನೆ ಹೋಗ್ತೈತಿ. ಅದರ ಸಲುವಾಗಿ ನಾವು ಇದನ್ನ ಒಂದು 15ರಿಂದ 20 ನಿಮಿಷ ಆಗಲಿ ಅಥವಾ ಅರ್ಧ ತಾಸಾಗಲಿ ಉಪ್ಪು ನೀರೊಳಗೆ ಇವನ್ನ ಹೆಚ್ಚಿ ಹಂಗೆ ಬಿಟ್ಬಿಟ್ರಿ. ಅದಾದಮೇಲೆ ಸ್ವಚ್ಛಗೆ ಇದನ್ನ ತೊಳೆದು ನಾವು ಇವನ್ನ ಒಗ್ಗರಣೆಗೆ ಹಾಕ್ಕೊಂಡು ಒಂಚೂರು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ರಿ. ಒಗ್ಗರಣೆ ಒಳಗೆ ಸರಿಯಾಗಿ ಅದು ಬೇಯಲಿ. ಅದಾದ ನಂತರ ನಾವು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಜಾಸ್ತಿ ನೀರೇನು ಬೇಡ, ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಸಾಕು. ಜಾಸ್ತಿ ಆದ್ರೆ ಇದು ಪಲ್ಯ ಭಾಳ ಮೆತ್ತಗಾಗ್ತೈತಿ, ರುಚಿ ಅನ್ಸಂಗಿಲ್ಲ. ನೀರು ಅದಕ್ಕೆ ಜಾಸ್ತಿ ಹಾಕ್ಕೋಬೇಡ್ರಿ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಇವಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ಹೋಳು ಅಥವಾ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ರಿ. ಈ ಒಂದು ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ರಿ. ನೀರು ಹಾಕೋದೇನು ಬೇಡ. ಹಂಗೆ ಇದನ್ನು ತರಿ ತರಿಯಾಗಿ ರುಬ್ಬಿರೋ ಒಂದು ಮಸಾಲಾನ ಇದಕ್ಕೆ ಹಾಕ್ಕೊಳ್ರಿ. ಸ್ವಲ್ಪ ಬೆಂದ ಮೇಲೇ ಈ ಒಂದು ಮಸಾಲೆನ ಸೇರಿಸ್ಕೊಳ್ರಿ.
ಈ ಒಂದು ಘಮ ಮಸ್ತ್ ಅನಿಸ್ತೈತಿ. ಈ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿರ್ತೀವಲ್ಲ, ಆ ಒಂದು ಮಸಾಲೆ ಘಮ ಚಲೋ ಅಂತ ಅನಿಸ್ತೈತಿ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮತ್ತು ಇಷ್ಟಪಡದೇ ಇರೋರು ಈ ಒಂದು ಮೂಲಂಗಿ ಪಲ್ಯನ ತಿಂತಾರೆ, ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ಮಸಾಲೆ ಹಾಕಿದ ಮೇಲೆ ಮತ್ತು ಒಂದು ಸಣ್ಣ ಉರಿ ಒಳಗೆ ಒಂದು ನಿಮಿಷ ಇದನ್ನ ಬೇಯದಕ್ಕೆ ಬಿಡ್ರಿ. ಈಗ ನೋಡಿರಿ, ಸರಿಯಾಗಿ ಬೆಂದಮೇಲೆ ಮ್ಯಾಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಮೂಲಂಗಿ ಮಸಾಲ ಫ್ರೈ ರೆಡಿಯಾಗೈತಿ. ಚಪಾತಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ರುಚಿ ಅಂತ ಅನಿಸ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.